ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹಿರೇಹುಲ್ಲಾಳ ಗ್ರಾಮದ ಇತಿಹಾಸದ ಪ್ರಸಿದ್ಧ ಶ್ರೀ ಗೇರಗುಡ್ಡ ಬಸವೇಶ್ವರ ದೇವರ ವಾರ್ಷಿಕ ಜಾತ್ರಾ ಮಹೋತ್ಸವವು ದಿನಾಂಕ 9-4-2024ರಂದು ಜರುಗಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ದಿನಾಂಕ 26-3-2024ರಿಂದ 7-4-2024ರವರೆಗೆ ಪ್ರತಿದಿನ ರಾತ್ರಿ 8 ಗಂಟೆಗೆ ಶ್ರೀ ಶಿವಶರಣೆ ಅಕ್ಕಮಹಾದೇವಿಯ ಪುರಾಣ ಪ್ರವಚನ, ಏಪ್ರಿಲ್ 7ರಂದು ಗುಗ್ಗಳ ಮತ್ತು ಕುಂಭೋತ್ಸವ, ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸೋಮವಾರದಂದು ಅಮಾವಾಸ್ಯೆ ಆಚರಣೆ ಮತ್ತು ಶ್ರೀ ಬಸವಣ್ಣ ದೇವರಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸೇವೆಗಳ ಮೂಲಕ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಏಪ್ರಿಲ್ 9 ಯುಗಾದಿಯ ದಿನದಂದು ಹಿಂದಿನ ತಲೆಮಾರುಗಳಿಂದ ನಡೆದುಕೊಂಡು ಬಂದ ಸಂಪ್ರದಾಯದ ಪ್ರಕಾರ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಗೆರೆಗುಡ್ಡದಲ್ಲಿ ಬಂಡಿ ಹತ್ತಿಸಿ ಹರಕೆ ಸಲ್ಲಿಸುವ ಕಾರ್ಯಕ್ರಮ ಜರುಗಿತು. ಜಾತ್ರಾ ಮಹೋತ್ಸವದ ವಿವಿಧ ವಿಡಿಯೋ ತುಣುಕುಗಳನ್ನು ಮುಂದೆ ನೀಡಲಾಗಿದೆ.
ಭಕ್ತರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ತೇನೆ, ಯಾರಾದರೂ ಹರಕೆ ಮುಡುಪು ಏನಾದರೂ ನೀವು ದೇವ್ರಿಗೆ ಬೇಡ್ಕೊಂಡಿದ್ದು ಇತ್ತು ಅಂತಂದ್ರೆ ಅದನ್ನ ತಂದೋಪ ತಂದು ಎಲ್ಲಿ ಮುಟ್ಟಿಸ್ಬೇಕಿದನ್ನ ಅಂತೇಳಿ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಸೀದಾ ಹರ ಹರ ಮಹಾದೇವ ಅನ್ಕೊಂತ ಬಂದು ಗುಡ್ಡ ಹತ್ತಿ ಬರ್ರಿ. ಇಲ್ಲಿ ಮೆಟ್ಗಟ್ಟಿಂದ ಮ್ಯಾಗ ಹೋಗ್ರಿ, ಬಸವಣ್ಣ ಮುಟ್ಟಲ್ಲ ಅದು. ಆ ಜಾಗ ಗೇರ್ಗುಡ್ಡ ಬಸವಣ್ಣ ನೋಡ್ರಿ, ಆ ಬಂಡಿ ಮ್ಯಾಗ ಹೇರ್ಕೊಂಡು ಬರ್ತಾರ. ಈಗ ತಿನ್ಲಿಕ್ಕೆ ಬಂದು.
ನಮ್ಮ ಹೆಸರು ಗುರುನಾಥ್ ತಳವಾರ್ ಅಂತ ಹೇಳ್ರಿ. ನಮ್ಮದು ಹಿರೇಉಳ್ಳಾಳ. ಈಗ ನಮ್ಮೂರು ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಇದು ಐತಿಹಾಸಿಕ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಹಲವಾರು ಊರ ಕಡೆಯಿಂದನೂ ಭಕ್ತರು ಬರ್ತಾರೆ. ತಮ್ಮ ತಮ್ಮ ಸಮಸ್ಯೆಗಳನ್ನು ಏನೈತಲ್ಲ ಮನಸ್ಸೊಳಗೆ ಸಂಕಲ್ಪ ಮಾಡ್ಕೊಂಡು ಅದನ್ನು ಪ್ರಸಾದ ರೂಪದಲ್ಲಿ ಬಸವಣ್ಣ ದೇವ್ರಿಗೆ ಹೇಳ್ಕೊಂಡು ಕೇಳ್ತಾರೆ. ಯಾವುದೇ ಒಂದು ಅವ್ರ ಭಕ್ತ ಬಂದು ಕೇಳ್ತಾರಲ್ಲ, ಅದನ್ನು ದೇವ್ರ ಪ್ರಸಾದ ರೂಪದಲ್ಲಿ ಕೊಟ್ಟಾಗ ಅವ್ರ ಹರಕೆಗಳನ್ನು ಏನಿರ್ತೈತಲ್ಲ ಪ್ರತಿ ವರ್ಷ ಜಾತ್ರೆ ನಡೆಯುವ ಟೈಮ್ನಲ್ಲಿ ಬಂದು ಹರಕೆಗಳನ್ನು ಮುಟ್ಟಿಸ್ತಾರೆ. ಆಮೇಲೆ ನೀವು ನೋಡಿರ್ಬೋದು ಈಗ ಬಂಡಿ ಉತ್ಸವ. ಈ ಬಂಡಿ ಉತ್ಸವದ್ದು ಏನು ಮಹಿಮಾ ಅಂದ್ರೆ, ಯಾವುದೇ ಒಂದು ರೈತರಾಗಲಿ ಇಲ್ಲಿ ಬಸವನ ದೇವ್ರಿಗೆ ಬಂದಾಗ ತಮ್ಮ ಎತ್ತುಗಳು ಏನಾರ ಹುಷಾರಿರಲಿಲ್ಲ ಅಥವಾ ಏನೋ ಒಂದು ಕಾರಣದಿಂದ ಏನೋ ಒಂದು ಆದಾಗ ಅವ್ರು ಏನು ಹೇಳ್ಕೊಂಡಿರ್ತಾರೆ, ಆ ಎತ್ತುಗಳು ಆರಾಮಾದ್ರೆ ನಾವು ಬಂಡಿ ಕಟ್ಟಿ ನಿಮ್ಮ ಗುಡ್ಡ ಹತ್ತಿಸ್ತೇವೆ ಅಂತ ಹೇಳ್ಕೊಂಡಿರ್ತಾರೆ ಬಸವೇಶ್ವರಿಗೆ. ಅದೇ ಪ್ರಕಾರ ಅದು ಆರಾಮಾದಾಗ ಅದನ್ನು ಬಂಡಿ ಉತ್ಸವ ಶುರು ಮಾಡಿದ್ದು. ಅದೇ ಥರ ಈ ಬಂಡಿ ಅವ್ರವ್ರ ಮಂತ್ಯಾಂದರ್ ಏನೈತಲ್ಲ ಪ್ರತಿ ವರ್ಷವೂ ಅವು ಯಾವುದೇ ಹೋರಿಗಳನ್ನಾಗಲಿ ಕಟ್ಟಿ ಬಂಡಿ ಹಚ್ಚೋ ಒಂದು ಸಂಪ್ರದಾಯ ಇಲ್ಲಿ ಐತ್ರಿ. ಇದು ಒಂದು. ಆಮೇಲೆ ಇಲ್ಲಿ ಬರುವಂಥ ಭಕ್ತರುಗಳು ಏನೈತಲ್ಲ, ಇಲ್ಲಿ ಈಗ ನೀವು ತಳಗ ಅರಳಿ ಮರ ನೋಡಿರ್ಬೋದು. ಅಲ್ಲಿ ಮಕ್ಕಳಾಗಲಿಲ್ದರು ಅಥವಾ ಏನೋ ಒಂದು ಸಮಸ್ಯೆ ಇದ್ದರು ಆ ಅರಳಿ ಮರನ ಪ್ರದಕ್ಷಿಣೆ ಹಾಕಿದ್ರೆ ಅವರ ಸಮಸ್ಯೆಗಳು ಬಗೆಹರಿತವೆ. ಇದು ಒಂದು ನಮ್ಮಲ್ಲಿರೋ ನಂಬಿಕೆ.
ಈಗ ಗೇರುಗುಡ್ಡ ಅಂತ ಯಾಕೆ ಕರೀತಾರೆ ಅದು?
ಇದು ಗೇರ್ಗುಡ್ಡ ಅಂತ ಯಾಕೆ ಕರೀತಾರೆ ಅಂದ್ರೆ, ಇಲ್ಲಿ ಈ ಗುಡ್ಡದ ಸುತ್ತಲೂ ಅವಾಗ ಗೇರ್ ಗಿಡ ಇದ್ವು. ಆಮೇಲೆ ಜನರ ಬಾಯಲ್ಲಿ ಸಾಮಾನ್ಯವಾದಂಥ ನುಡಿ ಏನು ಗೇರ್ಗುಡ್ಡ ಗೇರ್ಗುಡ್ಡ, ಇದನ್ನೇ ನಾವು ಮುಂದುವರಿಸ್ಕೊಂಡು ಗೇರ್ಗುಡ್ಡ ಅಂತ ಹೆಸರು ಪ್ರಸಿದ್ಧ ಆಯಿತು. ಈಗ ಗೇರ್ಗುಡ್ಡ ಬಸವೇಶ್ವರ ಹಿರೇಉಳ್ಳಾಳ ಅಂತಲೂ ಕರೀತಾರೆ, ಗೇರ್ಗುಡ್ಡ ಬಸವೇಶ್ವರ ಅಂತಲೂ ಕರೀತಾರೆ. ಇದು ಸಾಂಪ್ರದಾಯಿಕವಾಗಿ ಜನರೇ ನುಡ್ಕೊಂತ ಬಂದಂಥ ಒಂದು ಹೆಸರು ಇದು.
ಎಷ್ಟು ವರ್ಷದಿಂದ ಇದು ಇಂಪ್ರೂವ್ ಆಗಿದ್ದು? ಈಗ ಅವಾಗಿಂದಾನು ಇದೇ ಥರನ ಇತ್ತಾ?
ಈಗ ನಾವು ಚಿಕ್ಕಂದಿಂದ, ನಮಗೀಗ 30 ವರ್ಷ, ನಾವು ಚಿಕ್ಕಂದಿಂದ ನಮಗೆ ತಿಳುವಳಿಕೆ ಬಂದಾಗಿಂದನೂ ಈ ಬಂಡಿ ಉತ್ಸವ, ಆಮೇಲೆ ಈ ಸುತ್ತ ಈಗೇನು ಸಂಪ್ರದಾಯ ಹೇಳಿದ್ವಲ್ಲ, ಇದು ನಡ್ಕಂತನೇ ಬಂದೈತ್ರಿ. ನಾವು ಏನೋ ಒಂದು ಸಮಸ್ಯೆ ಇದ್ದರೂ ಪ್ರತಿಯೊಂದು ನಮ್ಮೂರ ಜನ ಒಂದು ಏನೋ ಒಂದು ಸಣ್ಣ ಕಾರ್ಯ ಮಾಡಲಿ, ಬಸವನ ದೇವರ ಅಪ್ಪಣೆ ತೊಗೊಂಡು ಅಥವಾ ನಮ್ಮ ಸಂಪ್ರದಾಯ ಪ್ರಕಾರ ಅಲ್ಲಿ ಒಂದು ಅವರಂತಲ್ಲಿ ಕೇಳಿಬಿಟ್ಟು ಮುಂದೆ ಅದನ್ನು ನಡೆಸ್ತಾರೆ ಪದ್ಧತಿ.
ಯುಗಾದಿ ದಿನಾನ ಯಾಕೆ ಇದನ್ನ ಹಬ್ಬ ಮಾಡ್ತಾರೆ?
ಹ್ಞೂ. ಯುಗಾದಿ ದಿನ ಅಂದ್ರೆ ಈಗ ಬಂಡಿ ಉತ್ಸವ ಅಂತ ಹೇಳಿ ಇಲ್ಲಿ ನಡ್ಕೊಂತ ಬರೋ ಪದ್ಧತಿ ಉಗಾದಿ ದಿನ, ಹಾಂ, ಹೊಸ ವರ್ಷ ಅಂತ ಹೇಳಿ ಆ ಒಂದು ಕಾರಣದಿಂದ ಹೊಸ ವರ್ಷ ದಿನ ಬಸವಣ್ಣಗೆ ಅವ್ರವ್ರ ಹರಕೆ, ಅವ್ರದ್ದು ಒಂದು ಸಂಪ್ರದಾಯ ಪ್ರಕಾರ ಇಲ್ಲಿ ನಡ್ಕೊಂತ ಬಂದಿದ್ದಿದು.
ಹೊಸ ವರ್ಷ.
ಅಂಬ ಅಂಬ ಎನ್ನುವ ಕೂಗು ಬಂತು ಎಲ್ಲಿಂದ? ಬೆಳಗಿನ ಜಾವ ನಸುಕಿನ ವೇಳೆ ಹಟ್ಟಿಯ ಕಡೆಯಿಂದ. ಅಂಬ ಅಂಬ ಎನ್ನುವ ಕೂಗು ಬಂತು ಎಲ್ಲಿಂದ? ಬೆಳಗಿನ ಜಾವ ನಸುಕಿನ ವೇಳೆ ಹಟ್ಟಿಯ ಕಡೆಯಿಂದ, ಹಟ್ಟಿಯ ಕಡೆಯಿಂದ. ಗಂಗೆ ತುಂಗೆ ಜಲಜ ವನಜ ನಮ್ಮನೆ ಗೋವುಗಳು, ಗಂಗೆ ತುಂಗೆ ಜಲಜ ವನಜ ನಮ್ಮನೆ ಗೋವುಗಳು, ನಂದಿನಿ ಮೇದಿನಿ ತುಂಗೆ ವಿನೋದಿನಿ ಅರಳುವ ಹೂವುಗಳು, ನಂದಿನಿ ಮೇದಿನಿ ತುಂಗೆ ವಿನೋದಿನಿ ಅರಳುವ ಹೂವುಗಳು, ಅರಳುವ ಹೂವುಗಳು. ಅಂಬ ಅಂಬ ಎನ್ನುವ ಕೂಗು ಬಂತು ಎಲ್ಲಿಂದ? ಬೆಳಗಿನ ಜಾವ ನಸುಕಿನ ವೇಳೆ ಹಟ್ಟಿಯ ಕಡೆಯಿಂದ, ಹಟ್ಟಿಯ ಕಡೆಯಿಂದ. ತಲೆಯನ್ನು ಎತ್ತಿ ಮೈಯನ್ನು ನೆಕ್ಕುವ ಪ್ರೀತಿಯ ಉಸಿರುಗಳು, ತಲೆಯನ್ನು ಎತ್ತಿ ಮೈಯನ್ನು ನೆಕ್ಕುವ ಪ್ರೀತಿಯ ಉಸಿರುಗಳು, ಕೆಚ್ಚಲು ತುಂಬ ಹಾಲನ್ನು ಕೊಡುವ ನಮ್ಮನೆ ಬಂಧುಗಳು, ಕೆಚ್ಚಲು ತುಂಬ ಹಾಲನ್ನು ಕೊಡುವ ನಮ್ಮನೆ ಬಂಧುಗಳು, ನಮ್ಮನೆ ಬಂಧುಗಳು. ಅಂಬ ಅಂಬ ಎನ್ನುವ ಕೂಗು ಬಂತು ಎಲ್ಲಿಂದ? ಬೆಳಗಿನ ಜಾವ ನಸುಕಿನ ವೇಳೆ ಹಟ್ಟಿಯ ಕಡೆಯಿಂದ, ಹಟ್ಟಿಯ ಕಡೆಯಿಂದ.
ರಾಮಣ್ಣ, ಕೆಪಿಎಂಸಿ ಉಪಾಧ್ಯಕ್ಷರು, Hanagal ತಾಲೂಕು ಹಿರೇಉಲ್ಲಾಳ ಗ್ರಾಮದೊಳಗೆ ಜಾತ್ರೆ ಪ್ರತಿ ವರ್ಷ ಈ ವರ್ಷ ಹೆಚ್ಚಿನ ಪ್ರಮಾಣದೊಳಗೆ ಜನ ಸೇರಿ ಬಂಡಿ ಓಡಿಸುವುದು ಭಾಳ ವಿಜೃಂಭಣೆ.
ಯಾರಿಗಾರ ಸಿಕ್ಕರೆ ಕಮಿಟಿ ಹತ್ರ ತಗೊಂಬರ್ಪ, ಕರ್ಕೊಂಬರ್ರಿ. ಬಂದ್ ಮಂತ ಮುಂದಿದ್ದರು ಹುಷಾರಿ. ಯಾರ ಜೊತೆ ಕಟ್ಟ್ಯಾರ ಹೇರೂರ್ದದ?
ಇದೇ ಥರ ಭಾಳ ನಮ್ಮಲ್ಲಿ ಸಹಕಾರ ಕೊಡ್ತಾರೆ, ಜನರು ಸಹಕಾರ ಕೊಡ್ತಾರೆ ನಮ್ದು.
ನಮ್ಮ ಹೆಸರು ದೇವೇಂದ್ರಪ್ಪ ಮಲ್ಲಪ್ಪ ಕೋಟಿ, ಸಾಕಿನ್ ಹಿರೇಹುಲ್ಲಾಳ, ತಾಲೂಕು Hanagal, ಜಿಲ್ಲಾ ಹಾವೇರಿ. ಶ್ರೀ ಗೇರುಗುಡ್ಡ ಬಸವೇಶ್ವರ ದೇವಸ್ಥಾನ ಕಮಿಟಿ ಹಿರೇಹುಲ್ಲಾಳ. ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮೂರೊಳಗ ಶ್ರೀ ಗೇರುಗುಡ್ಡ ಬಸವೇಶ್ವರ ದೇವಸ್ಥಾನದ ಜಾತ್ರೆಯು ಪ್ರತಿ ವರ್ಷ ಪದ್ಧತಿ ವಿಜೃಂಭಣೆಯಿಂದ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇದೆ.
ರೈತ ಬಾಂಧವರು ಇನ್ನೊಮ್ಮೆ ಎಲ್ಲರೂ ಬಂಡಿ ತಗೊಂಡ್ಬರ್ಬೇಕ.
ಮೊದಲನೇ ದಿವಸ ಗುಗ್ಗಳ ಮತ್ತು ಮದುವೆ ಸಮಾರಂಭಗಳು ಮುಗಿದವು. ಇಂದಿನ ದಿವಸ ಮಾರನೇ ದಿವಸ ಅಮಾವಾಸ್ಯೆ ಪಡ್ಡೆ ಮುಗಿತು. ಇವತ್ತಿನ ದಿವಸ ತಾರೀಖು 9/4/2024ರಂದು ಜಾತ್ರಾ ಪ್ರಯುಕ್ತ, ಜಾತ್ರೆ ಅಂದರೆ ಬಸವಣ್ಣ ದೇವರಿಗೆ ಗುಡ್ಡ ಹತ್ತಿಸುವ ಪ್ರಯುಕ್ತ ಬಸವಣ್ಣನನ್ನು ಈ ಪ್ರತಿ ವರ್ಷದಂತೆ ತಿಂಗಳಗಟ್ಟಲೆ ಮೇಯಿಸಿ ಇವತ್ತು ಬಂಡಿ ಹತ್ತಿಸಿ ಓಡಿಸುತ್ತಾರೆ.
ಹೋರಿ ಬಂದು ಕೈಯಾಗ ಹೋರಿ ಬಂದ್ವ, ಹೊಸ ಬೇಕಾಗಿದ್ರೆ ಹೋರಿ ಬಂದ್ವ.
ಬಂಡಿ ಓಡಿಸುವುದರಲ್ಲಿ ಎಲ್ಲರಿಗೂ, ರೈತ ಬಾಂಧವರಿಗೂ ಮತ್ತು ಸದ್ಭಕ್ತ ಮಂಡಳಿಗೂ ಬಹಳ ವಿಜೃಂಭಣೆ.
ಮುಂದಿದ್ದಾರ ಹುಷಾರಣ್ಣ, ಲಕ್ಷ್ಯ ಇರ್ರಿ. ಹಿಂದೆ ಯಾರ ಜೊತೆ ಬಂದ್ವ, ಹಿಂದೆ ಯಾರ ಲಕ್ಷ ಇರ್ಲಿ ಕೈಯಾಕ ಯಾಕೆ ಅಷ್ಟ ನೋಡ್ಬೇಡ್ರಿ.
ಇದು ಒಂದು ದೊಡ್ಡ ಹಬ್ಬ. ಇಂದಿನಿಂದ ಹೊಸ ವರ್ಷ ಪ್ರಾರಂಭ.
ನಮ್ಮ ಬುದ್ಧಿ ಬಲದಿಂದ ಅಂದ್ರೆ 30 ವರ್ಷ ಆತ್. ನಾವು ಹಿರೇಉಳ್ಳಾಳ ಇಲ್ಲಿ ಇದೆ, ಇದೇ ಊರ.
ಇಲ್ಲೇ ಹಾಂ, ಊರವರೆಲ್ಲ.
ಹಾಂ,
ಜಾತ್ರೆ ಬಗ್ಗೆ ಸ್ವಲ್ಪ ಹೇಳಿ ಅಣ್ಣ.
ಜಾತ್ರೆ ಬಗ್ಗೆ ಅಂದರೆ ಅನಾದಿ ಕಾಲದಿಂದ ಜಾತ್ರೆ ನಡ್ಕೊಂಡು ಬಂದಿದೆ. ಈಗ 30-37 ವರ್ಷದಿಂದ ಅಂತೂ ವಿಶೇಷವಾಗಿ ನಡ್ಕೊಂಡ್ ಬಂದಿದೆ. ಊರಲ್ಲಿ ಪುರಾಣ ಹಚ್ತಾರೆ, 13 ದಿವಸ ಗುಗ್ಗಳ ಮಾಡ್ತಾರೆ.
ಹ್ಮ್ ಹ್ಮ್.
ಅಮಾವಾಸ್ಯೆ ದಿವಸ ಗುಗ್ಗಳ ದಿವಸ ಇಲ್ಲಿ ಪರ್ಸ್ತ ಮಾಡ್ತಾರೆ.
ಮತ್ತು ಕುಂಭ ಹೊರ್ತಾರ.
ಅಮಾವಾಸ್ಯೆ ಕುಂಭ ಹೊರ್ತಾರೆ. ಗುಗ್ಗಳ ಮಾಡ್ಕೊಂಡು ಊರಾಡಿ ಇಲ್ಲೆಲ್ಲ ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಫಂಕ್ಷನ್ ಮಾಡಿ ಎಲ್ಲರಿಗೆ ದಾಸೋಹ ಇರ್ತೈತಿ. ಇಲ್ಲೇ ಊಟ ಮಾಡಿ ಹೋಗ್ತಾರೆ. ನಿನ್ನೆ ಅಮಾವಾಸ್ಯೆ, ಮೊನ್ನೆ ಗುಗ್ಗಳ, ಇವತ್ತು ಪಾಡ್ಯ, ನಾಳೆ ಕರಿ, 4 ದಿವಸದ ಹಬ್ಬ ಇದು.
ಹಿಂದೆಲ್ಲ ಇಲ್ಲೆಲ್ಲ ನಾಟಕ ಆಡ್ರ.
ಈ ಹೋರಿ ಹತ್ತಿಸ್ತಾರಲ್ಲ, ಅದು ಯಾಕೆ ಹತ್ತಿಸ್ತಾರೆ?
ಹಾಂ, ಅದು ಹಿಂದ್ಲಿಂದನೂ ಬಂದೈತ್ರಿ ಅದು.
ಹೌದಾ?
ಹಿಂದಿಂದ ಅಂದ್ರ ಅವ್ರ ಮನ್ಯಾಗೆಲ್ಲ ಬೇಡ್ಕೊಂತಾರ, ಬೇಡ್ಕೊಂಡು ಅದು ಮಾಡ್ತಾರ ಅವ್ರು.
ಅದೊಂದು ಪದ್ಧತಿ ಬೇಡ್ಕೊಂಡಿರ್ತಾರೆ. ಇಲ್ಲಿ ಎಂಥ ಹತ್ಲಿ ದೂರಿ ತಂದ್ರು ಆಶೀರ್ವಾದ, ಬಸವಣ್ಣನ ಆಶೀರ್ವಾದದಿಂದ ಹತ್ತವು ಮ್ಯಾಕ.
ಹೌದಾ?
ಎಂತ ಭಕ್ತಿಲಿ ಹತ್ತಿಸ್ಬೇಕು ನಾವು. ಹಾಮ್ ಇಟ್ಕೊಂಡು ಹತ್ತಿಸಕ್ ಬರುತ್ತಲ್ಲ,
ಹ್ಞೂ.
ಹ್ಮ್.
ಭಕ್ತಿ ಇರ್ಬೇಕು.